Hi, hello everyone, welcome to Sushmitha Shivaraj vlog. ಇವತ್ತು ಬೆಳಗ್ಗೆ ಸ್ವಲ್ಪ ಬಿಸಿಲು ಬಿದ್ದಿತ್ತು ಹೊರಗಡೆ. ಹಾಗೆ ಆಮೇಲೆ ಪಾಟ್ಗಳೆಲ್ಲ ಇಟ್ಟು ಅದಕ್ಕೆ ನೀರೆಲ್ಲ ಹಾಕಿದೆ. ಈ ಥರ ಬಿಸಿಲಿಗೆ ಇಡೋದ್ರಿಂದ ಚೆನ್ನಾಗಿ ಗಿಡಗಳೆಲ್ಲ ಗ್ರೋತ್ ಆಗುತ್ತೆ ಅಂತ ಬಿಸಿಲಿಗೆ ಇಟ್ಟಿರ್ತೀನಿ. ಆಮೇಲೆ ಇವತ್ತು ಬೆಡ್ ವಾರ್ಡ್ರೋಬ್ಗಳಿದ್ದು ಎರಡು ತುಂಬಾ ಗಲೀಜು ಮೆಸ್ಸಿ ಮೆಸ್ಸಿ ಆಗಿತ್ತು. ಅದಕ್ಕೋಸ್ಕರ ಎಲ್ಲ ಕೆಲಸನೂ ಆಗಿತ್ತು, ಸ್ವಲ್ಪ ಕ್ಲೀನ್ ಆದರೂ ಮಾಡ್ಕೊಳ್ಳೋಂತ ಮಾಡ್ಕೋತಿದ್ದೀನಿ. ಅಲ್ಲಿ ಸ್ವಲ್ಪ ಕಲೆಗಳೆಲ್ಲ ಬಿದ್ದಿತ್ತು, ಹಾಗಾಗಿ ಸ್ಪ್ರೇ ಮಾಡಿಬಿಟ್ಟು ನೀಟಾಗಿ ಒರೆಸ್ಕೊಂಡೆ. ಆಮೇಲೆ ಇವ್ರ ಸಿರಪ್ಗಳೆಲ್ಲ ಒಂದು ಸ್ಟೋರೇಜ್ ಇದರಲ್ಲಿ ಹಾಕಿಡ್ತೀನಿ ನಾನು ಬಾಕ್ಸಲ್ಲಿ, ಆಮೇಲೆ ಬೇಗನೆ ಸಿಗುತ್ತೆ ಅಂತ. ಇಬ್ಬರು ಸಪ್ರೇಟ್ ಸಪ್ರೇಟಾಗಿ ಇಟ್ಟು ಅದ್ರ ಮೇಲೆ ಹೆಸರು ಬೇರೆ ಬರೆದಿಟ್ಟಿದ್ದೀನಿ, ಅಂದರೆ ಕನ್ಫ್ಯೂಸ್ ಆಗಲ್ಲ, ಗೊತ್ತಾಗುತ್ತೆ ಅಂತ. ಆಮೇಲೆ ಇನ್ನೊಂದು ಬಾಕ್ಸಲ್ಲಿ ನಮ್ಮದು I drops, year drops, ಆಮೇಲೆ ಸ್ಕಿನ್ದು ಕ್ರೀಮೆಲ್ಲ ಹಾಕಿಟ್ಟೆ. ಹಾಗೆ ಖಾಲಿ ಇಡೋದಕ್ಕಿಂತ ಮೆಸ್ಸಿಯಾಗಿರುತ್ತೆ, ಈ ಥರ ಬಾಕ್ಸಲ್ಲಿ ಹಾಕಿಟ್ಟರೆ ಇದಿರುತ್ತಂತ. ಎಷ್ಟೊಂದು ಬಾಕ್ಸ್ಗಳಿದ್ದಾವೆ ಅಂತ ಅಯ್ಯೋ ಹೇಗೆ ಕುತ್ಕೊಳುತ್ತೆ ಅಂದ್ಕೊತಿದ್ದೀನಿ, ಕುತ್ಕೊಳ್ಳುತ್ತೆ ಬೆಡ್ ಕಬೋರ್ಡಲ್ಲಿ. ಆಮೇಲೆ ಮೆಡಿಕಲ್ ಕಿಟ್ಟು, ಆಮೇಲೆ ಇವರಿಬ್ಬರದು ಸಿರಪ್ಗಳ ಬಾಕ್ಸ್ ಎಲ್ಲ ನೀಟಾಗಿ ಇಟ್ಕೊಂಡು ಒರೆಸ್ಕೊಂಡಿಟ್ಟೆ. ಎಷ್ಟು ದಿನದಿಂದ ಮಾಡ್ಬೇಕಂತಿದ್ದೀನಿ, ಆಗ್ತಾನೆ ಇರಲಿಲ್ಲ. ಅದಕ್ಕೋಸ್ಕರ ಇವತ್ತು ಹೆಂಗಾದರೂ ಮಾಡಿ ಮಾಡಬೇಕಂತ ಬೇಗನೆ ಮಾಡ್ಕೋತಿದ್ದೀನಿ. ಅದಕ್ಕೋಸ್ಕರ ಬೇಗನೆ ಬೆಳಗ್ಗೆ ಎಲ್ಲ ಎದ್ದು ಅಡುಗೆ ಎಲ್ಲ ಮಾಡಿ ಮಾಡ್ಕೊಳ್ಳೋಣ, ಫ್ರೀ ಆಗಿದೆ ಟೈಮ್ ಅಂತ. ಎಲ್ಲ ತುಂಬ ಗಲೀಜಾಗಿತ್ತು, ಹಾಗಾಗಿ ಸ್ಪ್ರೇ ಎಲ್ಲ ಹೊಡೆದು ಆಮೇಲೆಲ್ಲ ಒರೆಸ್ಕೊಂಡು ನೀಟಾಗಿಟ್ಟೆ. ಆಮೇಲೆ ಇದು ಪೌಡರು ಆಮೇಲೆ ಕ್ರೀಮೆಲ್ಲ ಇಡೋಕ್ಕೆ ಹಾಗೆ ಇಡ್ತಿದ್ದೆ. ಅದು ತುಂಬ ಮೆಸ್ಸಿ ಅನಿಸ್ತಿತ್ತು. ಅದಕ್ಕೋಸ್ಕರ ಒಂದು ಚಿಕ್ಕದಾಗಿರೋ ಒಂದು ಟ್ರೇ ಇತ್ತು ಮನೆಯಲ್ಲಿ, ಅದು ಇಟ್ಟು ಅದರಲ್ಲಿ ಇಟ್ಕೊಂಡೆ. ಅಂದರೆ ಈ ಥರ ಇಟ್ಟರೆ ಮೆಸ್ಸಿಯಾಗಿರಲ್ಲ, ಮಕ್ಕಳು ತೊಗೊಂಡ್ಬಿಟ್ಟು ಚೆನ್ನಾಗಿ ಇಟ್ಕೋತಾರೆ ಅಂತ. ಆಮೇಲೆ ಇದು ಮೇಲ್ಗಡೆ ಲೈಟ್ ಕಲರ್ ಆಗಿರೋದ್ರಿಂದ ಸ್ಪ್ರೇ ಹೊಡೆದ್ಬಿಟ್ಟು ಒರೆಸಿದ್ರೆ ಒಂಥರ ಗಲೀಜಾಗೋದೆಲ್ಲ ಬೇಗ ಹೋಗುತ್ತೆ. ತುಂಬಾ ಗಲೀಜಾಗಿತ್ತು ಅದು. ಆಮೇಲೆ ಮಧ್ಯದಲ್ಲಿ ಯಾರೇನೋ ತಿನ್ನೋಕೆ ಏನಾದರೂ ಕೇಳ್ತಿದ್ದ, ಅದಕ್ಕೋಸ್ಕರ ನನಗೆ ದಾಳಿಂಬೆ ಹಣ್ಣು ಬಿಚ್ಚಿಕೊಟ್ಟೆ. ದಾಳಿಂಬೆ ಹಣ್ಣು ತಿಂತ ಸುಮ್ಮನೆ ಕೂತ್ಕೊಂಡ. ಆಮೇಲೆ ಹಾಗೆ ವಾರ್ಡ್ರೋಬ್ ಕ್ಲೀನ್ ಮಾಡ್ಕೊಳ್ಳೋಣ, ಬಟ್ಟೆದು ಮಾಡಿಲ್ಲ, ಅದಕ್ಕೋಸ್ಕರ ಮಾಡಬೇಕಂತ ಮಾಡಿಕೊಂಡೆ. ತುಂಬ ಮೆಸ್ಸಿಯಾಗಿತ್ತು ಬಟ್ಟೆಗಳಂತೂ. ಅಯ್ಯೋ, ತಿಂಗಳಿಗೊಮ್ಮೆ ಮಾಡಿದ್ರು ಅಷ್ಟೇ, ಬಟ್ಟೆ ಎಲ್ಲ ತುಂಬ ಮೆಸ್ಸಿ ಮೆಸ್ಸಿಯಾಗಿ ಇರ್ತೈತೆ. ಇದೆಲ್ಲ ಚಿನ್ನಿ ಬಟ್ಟೆಗಳೇ. ಎಲ್ಲಿ ಹೋಗ್ತೀನಿ ಅಲ್ಲಿ ಚೆನ್ನಾಗಿರೋ ಬಟ್ಟೆಗಳು ತೊಗೊಂಡು ಬರ್ತೀನಿ. ಎಲ್ಲ ಫುಲ್ ಕ್ಲೀನ್ ಮಾಡಿ ಇಟ್ಕೊಂಡೆ ಬಟ್ಟೆಗಳೆಲ್ಲ. ಇವತ್ತು ಪಿಲ್ಲೋ ಕವರ್ ಗಲೀಜಾಗಿತ್ತಂತ ಪಿಲ್ಲೋ ಕವರ್ ಕೂಡ ವಾಶ್ ಮಾಡೋಕ್ಕಿಟ್ಟಿದ್ದೆ. ಅದೆಲ್ಲ ಒಣಗಾಕ್ಮೇಲೆ ಪಿಲ್ಲೋ ಕವರ್ ಕೂಡ ಹಾಕ್ಕೊಂಡಿಟ್ಟೆ. ಆಮೇಲೆ ಇವತ್ತು ಸಾಯಂಕಾಲ ಬಜ್ಜಿ ತಿನ್ಬೇಕನ್ಸಿ ಬಜ್ಜಿ ಮಾಡ್ಕೊತಿದ್ದೀನಿ. ಮೊದಲಿಗೆ ಕಡಲೆ ಹಿಟ್ಟೆಲ್ಲ ಸೋಸ್ಕೊಂಡು ಒಂದು ಪಾತ್ರೆಗೆ ಇಟ್ಕೊಂಡು, ಅದಾದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಅಜ್ವಿನ್ ಹಾಕಿ ಈ ಥರ ತಿಕ್ಕಿ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಆಮೇಲೆ ಹಾಕಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿ ಕಲಿಸ್ಕೋಬೇಕು. ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಬಜ್ಜಿ. ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಿದ್ದೀನಿ ನಾನು. ಆಮೇಲೆ ಒಂದು ಕಡೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಒಂದೊಂದೇ ಮೆಣಸಿನ್ಕಾಯಿ ಬಜ್ಜಿ ಬಿಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಮೆಣಸಿನ್ಕಾಯಿ ಬಜ್ಜಿ ಅಂತೂ.
ಆಮೇಲೆ ಇವತ್ತು ಊಟಕ್ಕೇನು ಜಾಸ್ತಿ ಮಾಡಿಲ್ಲ ನಾನು, ಅನ್ನ ಸಾರು ಮಾಡಿದೆ, ಜೊತೆಗೆ ಬಜ್ಜಿ ಇರುತ್ತೆ ಅಂತ. ಆಮೇಲೆ ಹೋಗಿ ಚಿನ್ನಿನ ಸ್ಕೂಲಿಂದ ಕರ್ಕೊಂಬಂದೆ. ಅವಳಿಗೇನೋ ಸ್ಕೂಲಲ್ಲಿ ಇವತ್ತು ಚಾಕ್ಲೇಟು ಆಮೇಲೆ ಕ್ರಯಾನ್ಸ್ ಕಲರ್ ಕೊಟ್ಟಿದ್ರಂತ ತೋರಿಸ್ತಿದ್ಲು. ನಾನಿಲ್ಲಿ ನನ್ನ ಸ್ಕಿನ್ ಆಯಿಲಿ ಸ್ಕಿನ್ ಇರೋ ಕಾರಣ ನಾನಿಲ್ಲಿ ಸ್ವಲ್ಪ ಚಂದನ್ ಪೌಡ್ರ್ ಹಾಕಿಬಿಟ್ಟು, ಆಮೇಲೆ ಆಲೋವೆರಾ ಜೆಲ್ಲು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹಚ್ಕೋಬೇಕು. ತುಂಬಾ ಕ್ಲೀನಾಗಿರುತ್ತೆ, ಆಮೇಲೆ ಸ್ಮೂತಾಗಿರುತ್ತೆ ಸ್ಕಿನು. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. Thank you for watching this video. Bye bye.